ಕಳೆದ 3-4 ಎಪಿಸೋಡ್ಗಳನ್ನು ಹಿಡಿದುಕೊಂಡು ಸತತವಾಗಿ ನಾನು ಮುದ್ರೆಗಳ ಬಗೆಗೆ ನಿಮಗೆ ಹೇಳ್ತಾ ಇದ್ದೀನಿ. ಈಗಾಗಲೇ ನಿಮಗೆ ಕಾಲಮುದ್ರಾ, ಕಾಲೇಶ್ವರ ಮುದ್ರಾ, ಕಾಳಿ ಮುದ್ರಾ ಇತ್ಯಾದಿ ಅನೇಕ ಮುದ್ರೆಗಳ ಬಗೆಗೆ ಹೇಳಿಯಾಗಿದೆ. ಇವತ್ತು ಹೇಳ್ತಕ್ಕಂಥ ಮುದ್ರೆ ಅತ್ಯಂತ ಮಹತ್ವವಾದುದು, ಸಾಧನೆಗೆ ಸಂಬಂಧಿಸಿದಂತೆ ಹಾಗೂ ಆರೋಗ್ಯಕ್ಕೆ ಸಂಬಂಧಿಸಿದಂತೆ. ಇವತ್ತು ನಾನು ಯಾವ ಮುದ್ರೆಯನ್ನು ಕಲಿಸ್ತಾ ಇದ್ದೀನಿ ನಿಮಗೆ ಅಂದರೆ ಅಶ್ವಿನಿ ಮುದ್ರೆ ಅಂತ ತಿಳ್ಕೊಂಡು. ಯೂಟ್ಯೂಬ್ನಲ್ಲಿ ಈ ಮುದ್ರೆಯ ಕುರಿತು ಸಾಕಷ್ಟು ಕ್ಲಿಪ್ಗಳನ್ನು ನೋಡಿರ್ತೀರಿ ನೀವು. ಆದರೆ ನಾನು ಮತ್ತೊಬ್ಬರ ಬಗ್ಗೆ ಹೇಳಬಾರ್ದು. ನಾನು ಕೂಡ 10ರೊಳಗೆ 11 ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಉಳಿದದ್ದು ನಿಮ್ಗೆ ಬಿಟ್ಕೊಟ್ಟದ್ದು. ಕಂಪೇರ್ ಮಾಡಿ ನೋಡಿದಾಗ ಯಾವುದು ಸಹ್ಯ, ಯಾವುದು ಅಸಹ್ಯ, ಯಾವುದು ಸತ್ಯ, ಯಾವುದು ಅಸತ್ಯ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾ ಯಾಕೆ ಹೇಳಿ? ಅಶ್ವಿನಿ ಮುದ್ರಾ ಅನ್ನೋದು, ಈ ಅಶ್ವಿನಿ ಅನ್ನತಕ್ಕಂಥ ಹೆಸರು ಕೇಳಿದ ಕೂಡಲೇ ನಿಮಗೆ ಅಶ್ವಿನಿ ನಕ್ಷತ್ರ ಅಂತ ತಿಳ್ಕೊಂಡು ನೆನಪು ಬರ್ತದೆ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ ಅಂತ ತಿಳ್ಕೊಂಡು. ಆನಂತರ ಅಶ್ವಿನಿ ದೇವತೆಗಳು ಕುರಿತು ನೆನಪು ಬರ್ತದೆ ಸದ್ಯ ಅಶ್ವಿನಿ ಅಂತ ಕೂಡಲೇ. ಆದರೆ ಇದು ನೇರವಾಗಿ ಅಶ್ವಿನಿ ಅನ್ನೋದು ಒಂದು ಅಶ್ವದ ಕುರಿತು ಒಂದು. ಯಾಕಂದರೆ ಇಲ್ಲಿ ಏನಾಗುತ್ತೆ ಅಂದರೆ 84 ಲಕ್ಷ ಯೋಗ ಆಸನಗಳು ಇದ್ದಾಗ್ಯೂ ಕೂಡ ಅವು ಅನೇಕ ಪಶು, ಪಕ್ಷಿ, ಪ್ರಾಣಿ, ಕೀಟಗಳನ್ನು ನೋಡಿಕೊಂಡು ಅವುಗಳ ವಿವಿಧ ಭಂಗಿಗಳನ್ನು ಕಲ್ಪಿಸಿಕೊಂಡು ಅಥವಾ ನೋಡಿಕೊಂಡು ಆಸನಗಳನ್ನು ರೂಪಿಸಲಾಗಿದೆ. ಭುಜಂಗಾಸನ, ಸರ್ಪಾಸನ ಅಂತಾರೆ ಅದಕ್ಕೆ. ಒಂದು ಹಾವಿನ ಹೆಡೆ ಎತ್ತಿ ಹಿಂಗೆ ನಿಂತಾಗ ಯಾವ ಪೊಸಿಷನ್ ಬರುತ್ತೋ ಅದಕ್ಕೆ ಭುಜಂಗಾಸನ ಅಂದರು. ಶಲಭಾಸನ ಅಂದರೆ ಮಿಡತೆ. ಹೀಗೆ ಕ್ರಿಮಿಕೀಟಕಗಳನ್ನು, ಸರೀಸೃಪಗಳನ್ನು, ಆನಂತರ ಪ್ರಾಣಿಗಳನ್ನು, ಪಕ್ಷಿಗಳನ್ನು ನೋಡಿಕೊಂಡು ನಾವು ಯೋಗ ಸಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಕೂಡ ಹಾಗೇನೆ. ಅಶ್ವಿನಿ ಅನ್ನೋದು ಒಂದು ಅಶ್ವ ಅದು ತಾನು ಹೇಗಿರ್ತದ ಅಥವಾ ಹೇಗಿರ್ತದ ಅನ್ನೋಕ್ಕಿಂತ ಅದು ಮಲವಿಸರ್ಜನೆ ಮಾಡುವಾಗ ಅದರ ಹಿಂಭಾಗ, ಅದು ಗುದಭಾಗ ಯಾವ ಥರ ಆಕುಂಚನ ಆಗ್ತದೆ, ಅದು ಆಕುಂಚನ ಮಾಡ್ಕೋತದ, ಅದನ್ನು ಬಹುಶಃ ಗಮನಿಸಿ ತಾವು ಮಾಡಿರ್ಬೋದು, ಅದನ್ನು ಅನುಭವ ತೆಗೆದುಕೊಂಡಿರ್ಬೋದು. ಅಲ್ಲಿಂದ ಅಶ್ವಿನಿ ಮುದ್ರೆಯನ್ನು ಶುರುವಾಗುತ್ತೆ. ನಿಮಗೆ ಹೇಳಿದ ಹಾಗೆ ಬೆರಳುಗಳ ಸಂಜ್ಞೆ, ಮತ್ತು ಕೈ ಸನ್ನೆ, ಒಂದು ಗೆಸ್ಚರ್ ಅಂತಿಕೊಂಡು ನಾವೇ ಹೇಳ್ತೀವಲ್ಲ, ಇದಕ್ಕೆ ಈಗ ಸಂಬಂಧಪಡೋದಿಲ್ಲ. ಯಾಕಂದರೆ ಇದು ಬೆರಳುಗಳಿಗೆ ಸಂಬಂಧಪಟ್ಟಿದ್ದೇ ಅಲ್ಲ, ಇದು ಕೇವಲ ಗುದನಾಳಕ್ಕೆ ಸಂಬಂಧಿಸಿದ್ದದ ಇಷ್ಟೇ. ವೆರಿ ಸಿಂಪಲ್ ಅದ, ಬಟ್ ಮೋಸ್ಟ್ ಇಫೆಕ್ಟಿವ್ ಅದ. ಯಾರು ಯೋಗ ಸಾಧನೆ ಮಾಡಲಿಕ್ಕೆ ತುಂಬ ಆಸಕ್ತರಿದ್ದಾರೋ, ಬ್ರಹ್ಮಚರ್ಯ ಪರಿಪಾಲನೆ ಮಾಡಲಿಕ್ಕೆ ಯಾರು ಆಸಕ್ತರಿದ್ದಾರೋ, ತಮ್ಮ ಆರೋಗ್ಯದ ಸ್ಥಿರತೆಯನ್ನು ಕಾಪಾಡಿಕೊಳ್ಳಿಕ್ಕೆ ಯಾರು ಕಾತುರರಾಗಿದ್ದಾರೋ ಅಂಥವರಿಗೆ ಅಶ್ವಿನಿ ಮುದ್ರಾ ಅತ್ಯಂತ ಹೇಳಿ ಮಾಡಿಸಿದ್ದಾಗಿದೆ. ಏನಪ್ಪ ಈ ಆಸನ ಹೆಂಗೆ ಹಾಕಬೇಕು? ಅಶ್ವಿನಿ ಅನ್ನೋದು ಒಂದು ಅಶ್ವದ ನೆನಪು ಮಾಡಿಕೊಳ್ಳಿ. ಅದು ಮಲವಿಸರ್ಜನೆ ಮಾಡುವಾಗ ಸ್ವಲ್ಪ ನೀವು ಕೂಡ ನೋಡಿ, ಸಹಜವಾಗಿ ನಿಮಗೆ ಕಣ್ಣಿಗೆ ಬೀಳ್ತದೆ. ಅದು ತನ್ನ ಬಾಲವನ್ನು ಮೇಲಕ್ಕೆತ್ತಿ ಲದ್ದಿ ಹಾಕ್ತದೆ. ಕುದುರೆ ತನ್ನ ಲದ್ದಿ ಹಾಕ್ತದೆ, ಮಲವಿಸರ್ಜನೆ ಮಾಡ್ತದೆ. ಮಲವಿಸರ್ಜನೆ ಆದ ಮೇಲೆ ಇಮಿಡಿಯೇಟ್ಲಿ ತನ್ನ ಗುದನಾಳವನ್ನು ಹಿಂಗೆ ಆಕುಂಚನ ಮಾಡ್ತದೆ ಅದು. ಹಾಗೇನೆ ಅದನ್ನೇ ನಾವು ಕೂಡ ಮಾಡಬೇಕಾಗಿದೆ ಇಷ್ಟೇ. ಒಂದು ಅಶ್ವ, ಒಂದು ಕುದುರೆ ಯಾವ ಥರ ಮಲತ್ಯಾಗ ಮಾಡಬೇಕಾದಾಗ ಏನು ಕ್ರಿಯೆ ನಡೀತದ, ಅದೇ ಕ್ರಿಯೆ ಅಶ್ವಿನಿ ಮುದ್ರೆಯೊಳಗೆ ಬರ್ತದೆ ಇಷ್ಟೇ. ಸೊ ಈ ಅಶ್ವಿನಿ ಮುದ್ರೆಯನ್ನು ಯಾವ ಆಸನದೊಳಗೆ ಹಾಕಬೇಕು ಅನ್ನೋದು ಮೊಟ್ಟ ಮೊದಲು. ಈ ಮುದ್ರೆ ಮಾಡಬೇಕಾದ್ರೆ ಸಾರ್ವಕಾಲಿಕವಾಗಿ ಪದ್ಮಾಸನ ಅಥವಾ ಬದ್ಧ ಪದ್ಮಾಸನ ಕೆಲವು ಮಂದಿ ಯೂಸ್ ಮಾಡ್ತಾರೆ. ಬಟ್ ಬದ್ಧ ಪದ್ಮಾಸನ ಬೇಕಾಗಿಲ್ಲ ಇದಕ್ಕೆ, ಸ್ವಲ್ಪ ಅದು ಹಠಯೋಗದೊಳಗೆ ಬರ್ತದೆ. ಮತ್ತು ಪದ್ಮಾಸನ ಅಥವಾ ಚಕ್ಕಂಬಕ್ಕಳು ಅಂತೀವಲ್ಲ, ಕ್ರಾಸ್ ಲೆಗ್ ಪೋಸ್ ಅಂತೀವಿ, ಸಿದ್ಧಾಸನ ಅಥವಾ ಸ್ವಸ್ತಿಕಾಸನ, ಈವನ್ ವಜ್ರಾಸನ ಕೂಡ. ವಜ್ರಾಸನ, ಆನಂತರ ಮತ್ತು ಯಾವುದು ಸುಖಾಸನ ಅಂತ ಬರ್ತದೆ. ಇನ್ನು ನಮ್ಮ ಸ್ಥಿತಿ ಹೆಂಗದಪ್ಪ ಅಂತಂದ್ರೆ, ಇವು ಯಾವ ಆಸನದೊಳಗೂ ಕೆಳಗೆ ಕೂಡದ ಸ್ಥಿತಿಯೇ ನಮ್ಮದು ಸ್ಥಿತಿಯಾಗಿದೆ. ಬೊಜ್ಜಿದೆ, ಕೆಳಗೆ ಕೂಡಂಥ ಸ್ಥಿತಿ ಇದೆ ಅಂದರೆ ಈವನ್ ನೀವು ಕುರ್ಸಿ ಮೇಲೆ ಕೂತು ಕೂಡ ಈ ಮುದ್ರೆಯನ್ನು ಹಾಕಬಹುದಾಗಿದೆ. ಮತ್ತೆ ನೆನಪಿಡಿ, ಬೆರಳುಗಳಿಗೆ ಈ ಮುದ್ರೆಗೆ ಸಂಬಂಧವೇ ಇಲ್ಲ. ಇದು ಕೇವಲ ಗುದನಾಳಕ್ಕೆ ಸಂಬಂಧಿಸಿದಂತೆ, ನಿಮ್ಮ ಒಂದು ಅಂಗಕ್ಕೆ ಸಂಬಂಧಿಸಿದ್ದದ. ಏನು ಮಾಡಬೇಕು? ಇಂಥ ಆಸನದಲ್ಲಿ ಕೂತ್ರಿ, ಆಸನದಲ್ಲಿ ಕೂತು ಉಸಿರನ್ನು ಎಳೆದುಕೊಳ್ಳಿ. ಉಸಿರನ್ನು ಎಳೆದುಕೊಳ್ತಾ ಎಳೆದುಕೊಳ್ತಾ ಗುದನಾಳವನ್ನು ಹೀಗೆ ಒಳಗೆ, ಗುದನಾಳ ಇದಲ್ಲ ಒಳಗೆ, ಗುದನಾಳವನ್ನು ಹೀಗೆ ಆಕುಂಚನ ಮಾಡ್ಕೊಳ್ಳಿ. ಆಕುಂಚನ ಮಾಡಿ ಮೇಲ್ ಜಕ್ಕೋಬೇಕು, ಇಷ್ಟೇ. Very simple. ಗುದನಾಳವನ್ನು ಮೇಲ್ ಜಕ್ಕೋಬೇಕು, ಗುದನಾಳದ ಸ್ನಾಯುಗಳನ್ನು ಆಕುಂಚನ ಮಾಡ್ಕೋಬೇಕು, ಆಕುಂಚನ ಮಾಡ್ಕೋಬೇಕು, ಬಿಡಬೇಕು, ಸಂಕುಚಿತ ಮಾಡಬೇಕು, ಬಿಡಬೇಕು, ಇಷ್ಟೇ.
ನಿಮ್ಮ ಗುದನಾಳ, ನಿಮ್ಮ ಏನಸ್ ಅಂತೀವಿ ನಾವು, ಏನಸ್ ಗುದಭಾಗ, ಅದು ಆಡು ಭಾಷೆ ಕುಂಡಿ ಅಂತೀವಿ, ಕುಂಡಿ, ಹೌದಾ, ಬಟಕ್. ಈ ಭಾಗದಲ್ಲಿ ಎಲ್ಲಿ ನಮ್ಮ ಮಲವಿಸರ್ಜನೆ ಆಗ್ತದ, ಆ ಮಲವಿಸರ್ಜನೆ ಆಗೋ ಕಾಲಕ್ಕೆ ಏನಾಗಿದೆ ನಮಗೆ ತಿನುಕಿ, ಇವತ್ತು ಯಾರೂ ತಿನುಕಲಾರದೆ ಮಲವಿಸರ್ಜನೆ ಆಗುವುದೇ ಇಲ್ಲ. ನಾ ಗಮನಿಸಿದಿನಲ್ಲ, ನಾವು ಈ ಮಲವಿಸರ್ಜನೆಯ ವಿಷಯಕ್ಕೆ ಸಂಬಂಧಿಸಿದರೆ ನಾವು ನಾಯಿಗಿಂತಲೂ ಕಡೆ ಇದ್ದೀವಿ ನಾವು ಆ್ಯಕ್ಚುಲಿ ಹೇಳಬೇಕಂದ್ರೆ. ನಾ ಈ ಭಾಷೆಯನ್ನು, ಈ ವರ್ಡನ್ನು ಯಾಕೆ ಬಳಸಿದೆ ಅಂದ್ರೆ, ಒಂದು ನಾಯಿ ನೋಡಿರ್ಬೇಕಾರೆ ಹಿಂಗೆ ಹೋಗ್ತದ, ಒಂದು ಏನು ಗೋಡೆ ಆಗಲಿ, ಒಂದು ವೆಹಿಕಲ್ ಆಗಲಿ, ಏನೋ ಒಟ್ಟು ಅದಕ್ಕೆ ಸಪೋರ್ಟ್ ಬೇಕು. ಒಂದು ಕಾಲನ್ನೆತ್ತದ, ಒಂದೇ ಒಂದು ಸೆಕೆಂಡ್ನೊಳಗೆ ಮಲ ವಿಸರ್ಜನೆ ಮಾಡ್ತದೆ, ಓಡಿ ಹೋಗ್ತದೆ. ನಾಯಿ ಅಂತ ನಾಯಿ ಅದು ತಿರುಕುದಿಲ್ಲ ಎಂದು. ನಾಯಿಗಿಂತ ಕಡೆ ಆಗಿದೆ ನಮ್ಮ ಪರಿಸ್ಥಿತಿ. ಹೋಗಿರ್ಬೇಕಾದ್ರೆ ನೀವು ಇದ್ರ ಮ್ಯಾಗ ಕೂಡಿರ್ಬೇಕಾರೆ, ಕಮೋಡ್ ಮ್ಯಾಗ ಕೂಡಿರ್ಬೇಕಾರೆ ಹೋದ ಕೂಡಲೇ ಸಂಡಾಸ್ ಬರ್ಲಿಕ್ಕೆ ಶಕ್ಯನೇ ಇಲ್ಲ. ತಿನ್ನಕ್ಬೇಕು, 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 ತಿನ್ನಿಕ್ಕಿ ತಿನ್ನಿಕ್ಕಿ ಒತ್ತಡ ಕೊಟ್ಟು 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 ಆ ಮಲವಿಸರ್ಜನೆಯ ಮಾಡುವ ಆ ಭಾಗದೊಳಗೆ ಸ್ನಾಯುಗಳು ಸಡಲಾಗ್ಬಿಟ್ಟಾವ. ಅದರ ಪರಿಣಾಮ ತಿನುಕಿ ತಿನುಕಿ ಮಾಡುವುದರ ಪರಿಣಾಮ, ಮಲವಿಸರ್ಜನೆ ಮಾಡುವುದರ ಪರಿಣಾಮ ಪ್ರೊಲ್ಯಾಪ್ಸ್ ಆಗ್ತಾ ಇದೆ. ಅದರ ಗೂದಿ ಗೂದಿ ಹಾಯ್ತದಂತಾರೆ, ಗೂದಿ. ಇವು ಹಿಂದಿನ ನಾವು ನೋಡಿದ್ವಿ, ಸಣ್ಣವರಿದ್ದಾಗ ಎಷ್ಟೋ ಮಂದಿ ಗೂದಿ ಹೊರಗೆ ಹಾಯ್ತಿತ್ತು, ಒತ್ಕೊಂತಿದ್ರು ಅದನ್ನು. ನಾನು ಪ್ರಾಕ್ಟೀಸ್ ಮಾಡೋ ಮುಂದೆ 40 ವರ್ಷ ನಾನು ಆಯುರ್ವೇದ ಪ್ರಾಕ್ಟೀಸ್ ಮಾಡೇನಿ. ಒಬ್ಬ ಗೂದಿ ಹೊರಗೆ ಹಾಸ್ಕೊಂಡ ಬಂದಿದ್ದ. ಗುರುಗಳದು ಒಳಗೆ ಹೋಗುವಲ್ರಿ ಅಂತ ತಿಳ್ಕೊಂಡು ಸಾಕು ಸಾಕಾಗಿತ್ತು ನನಗೆ ಅಂತ ತಿಳ್ಕೊಂಡು ಒಂದು ಪ್ಲಾಸ್ಟಿಕ್ ಹಾಳಿ ಹಿಡ್ಕೊಂಡು ಒತ್ಕೊಂತಿದ್ದ ಒತ್ಕೊಂತಿದ್ದ, ಒಟ್ಟ ಹೊಕ್ಕಿದ್ದಿಲ್ಲ ಅದು. ಇದಕ್ಕೆ ಏನಸ್ ಪ್ರೊಲ್ಯಾಪ್ಸ್ ಅಂತಾರೆ. ಏನಸ್ ಪ್ರೊಲ್ಯಾಪ್ಸ್ ಅಂದರೆ ಗೂದಿ ಹಾಯುವಿಕೆ ಅಂತಾರೆ. ಇದು ತಿನುಕಿ ತಿನುಕಿ ಮಾಡುವ ಕಾರಣ ಬರ್ತದೆ. ಇಂಥ ಗೂದಿ ಹಾಯುವುದಕ್ಕೆ, ಪ್ರೊಲ್ಯಾಪ್ಸ್ಗೆ ಮುಂದೆ ಆಗದಂತೆ ತಡಿಬೇಕಪ್ಪ ಅಂತಂದ್ರೆ ಅಶ್ವಿನಿ ಮುದ್ರಾ ಹೇಳಿ ಹೆಸರಿಡುವಂತೆ ಮಾಡಿದ್ದದು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅಶ್ವಿನಿ ಮುದ್ರಾದ ಸತತ ಪ್ರಾಕ್ಟೀಸ್ನಿಂದ ಪ್ರೊಲ್ಯಾಪ್ಸೇ ಹೋಗ್ಬಿಡ್ತದೆ, ಗೂದಿ ಹಾಯುವಿಕೆನೇ ಹೋಗ್ಬಿಡ್ತದೆ. ಆನಂತರ ಇದರದ ಲಾಭ ಎಷ್ಟದಪ್ಪ ಅಂತಂದ್ರೆ ಗೊತ್ತಾಯ್ತಲ್ಲ, ಅಶ್ವಿನಿ ಮುದ್ರಾ ಅಂತೂ ಒಟ್ಟು ನೀವು ಮಲವಿಸರ್ಜನೆ ಮಾಡುವ ಕಾಲಕ್ಕೆ ಗೂದಿ ಹೊರಗೆ ಹಾಯಿಸ್ತಿರಲ್ಲ, ಅದೇ ಭಾಗವನ್ನು ಅದು ಹೊರಗೆ ಒತ್ತಡ ಕೊಡ್ತೀರಿ. ಈಗ ಆಂತರಿಕ ಒತ್ತಡವನ್ನು ಕೊಡಬೇಕು. ಆ ಸ್ನಾಯುಗಳನ್ನು ಒಳಗೆ ಮತ್ತು ಮೇಲೆ ಜಗ್ಬೇಕು, ಜಗ್ಬೇಕು. ಇಷ್ಟು ಗೊತ್ತಾಯ್ತಲ್ಲ. ಇಷ್ಟು ಮಾಡೋದ್ರಿಂದ ಲಾಭಗಳು ಎಷ್ಟು ಅನಂತದವಪ್ಪ ಅಂದ್ರೆ, ಒಂದು ನಿಮಗೆ ಪ್ರಾಸ್ಟೇಟ್ ಗ್ರಂಥಿಯ ಸಮಸ್ಯೆಗಳಿದ್ರಪ್ಪ ಅಂದ್ರೆ, ಉದಾಹರಣೆಗೆ ಬಹುಮೂತ್ರ, ತಡೆ ತಡೆದು ಮೂತ್ರ ಬರುವಿಕೆ, ಮೂತ್ರದಲ್ಲಿ ಉರಿಯುವಿಕೆ, ಆನಂತರ ಮೂತ್ರದಲ್ಲಿ ಏನಪ್ಪ ಅಂತಂದ್ರೆ ಕಂಟ್ರೋಲ್ ಇರದೆ, ಅನಿಯಮಿತತೆ ಮತ್ತು ಕಂಟ್ರೋಲ್ ಅಂದರೆ ಅದರ ಮೇಲೆ ಕಂಟ್ರೋಲೇ ಇರೋದಿಲ್ಲ, ತನ್ನ ತಾನೇ ಹೋಗ್ತಿರ್ತಾವೆ ಮೂತ್ರಗಳು. ಅದು ಎಸ್ಪೆಷಲಿ 60ರ ನಂತರ ಇದು ಸಹಜ ಅದ. ಸೊ ಅಂಥವರೆಲ್ಲ ಈ ಪ್ರೊಸ್ಟೇಟ್ ಸಮಸ್ಯೆಗಳಿಂದ ಹಿಂಗೆಲ್ಲ ಆಗ್ತದೆ ಸಹಜವಾಗಿ, ವಯೋಸಹಜ ಕಾಯಿಲೆಗಳಿವು. ಇದರಿಂದ ಇದು ಭಾಳ ಅದ್ಭುತ ಇದು. ಇದನ್ನು ಮಾಡಿ ನೋಡಿ ಕೆಲವೇ ದಿವಸಗಳೊಳಗೆ ನಿಮ್ಮ ಪರಿಣಾಮ ಆಗ್ತದೆ. ಆನಂತರ ಕೆಲ ಮಂದಿಗೆ ಯುವಕರೊಳಗೆ ಸ್ವಪ್ನಸ್ಖಲನ ಆಗ್ತದೆ, ಶೀಘ್ರಸ್ಖಲನ ಆಗ್ತದೆ. ಆನಂತರ ರಾತ್ರಿ ಹಸಿ ಆಗ್ತದೆ. ಮತ್ತು ಕೆಲ ಮಂದಿ ಹುಡುಗರು ಹಾಸಿಗೆ ಒಳಗೆ ಮೂತ್ರ ಮಾಡ್ಕೊತಾರೆ. ಅಂಥವ್ರಿಗಂತೂ ಇದು ಅಗದಿ ಏನು ಸಿದ್ಧ ಮುದ್ರಾ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆನಂತರ ಬ್ರಹ್ಮಚರ್ಯ ಪರಿಪಾಲನೆಗೆ ಇದು ಭಾಳ ದೊಡ್ಡ ಹೆಲ್ಪ್ ಮಾಡ್ತದೆ ಆ್ಯಕ್ಚುಲಿ. ಬ್ರಹ್ಮಚರ್ಯ ಪರಿಪಾಲನೆಗಂತೂ ಅದ್ಭುತವಾದ ಪರಿಣಾಮ ಈ ಮುದ್ರೆಯಿಂದ ಆಗ್ತದೆ. ಮತ್ತು ಇದು ಸತತವಾಗಿ ಮಾಡೋದ್ರಿಂದ ಪಚನ ಸಮಸ್ಯೆ ಕಮ್ಮಿ ಆಗ್ತದೆ. ಆನಂತರ ಮುಖದ ಮೇಲೆ ಒಂದು ಗ್ಲೋ ಬರ್ತದೆ. ಯಾಕಂದರೆ ಇಲ್ಲಿ ಇದು ಏನಪ್ಪ ಅಂತಂದ್ರೆ ಸ್ನಾಯುಗಳ ಮೇಲೆ ಸಂಬಂಧಿಸಿದ್ದದ. ಇದೊಂದು ಅದ್ಭುತ ಇದು. ಅದನ್ನೆಲ್ಲ ಹೇಳ್ತಾ ಕೂತ್ರೆ ಇದಾಗತ್ತೆ. ಅದಕ್ಕೆ ಈ ಭಾಗದ ಎಲ್ಲ ಸ್ನಾಯುಗಳು ಅತ್ಯಂತ ಅದು ಆಕುಂಚನ ಆಗಿ, ಒಂದು ಪ್ರಸರಣ ಒಮ್ಮೆ ಆಕುಂಚನ ಆಗಿ ಅದು ತಮ್ಮ ಸ್ಥಿತಿಸ್ಥಾಪಕತ್ವ ಗುಣಗಳನ್ನು ಮರಳಿ ಪಡ್ಕೊಂಥದ್ದು ಒಂದು. ಆ ನಂತರ ಹೆಚ್ಚು ಇಲ್ಯಾಕ್ಟ್ರಿಸಿಟಿ ಏನಿರ್ತದೆ ಮಸಲ್ಸ್ನೊಳಗೆ, ಗುದನಾಳದ ಮಸಲ್ಸ್ನೊಳಗೆ, ಅವು ಮತ್ತೆ ಆ್ಯಸ್ ಯೂಸಲ್ ಕೋರ್ಸ್ನಾಗ ತಮ್ಮ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತದೆ. ಕಾರಣ ಪಚನ ಸಮಸ್ಯೆ, ಮೂಲವ್ಯಾಧಿಯ ಸಮಸ್ಯೆ, ಮೂತ್ರದ ಸಮಸ್ಯೆ ಎಷ್ಟು ಹೇಳಬೇಕು. ಮತ್ತು ಇದನ್ನು ಪ್ರತಿಯೊಬ್ಬರು ಯೋಗ ಸಾಧಕರು ಇದನ್ನು ಕಲೀಲೇಬೇಕು. ಇಷ್ಟು ಸಿಂಪಲ್, ವೆರಿ ಸಿಂಪಲ್ ಅದ ಇದು. ಒಂದು ನೀವು ನೆನಪಿಡ್ರಿ, ಅಶ್ವಿನಿ ಮುದ್ರಾ ಹೇಗೆ ಮಾಡೋದು ಅಂದರೆ ಮತ್ತೊಮ್ಮೆ ಮತ್ತೊಮ್ಮೆ ಕೇಳಿ. ನೀವು ಯಾವುದೇ ಆಸನದೊಳಗೆ ಕೂತ್ಕೊಳ್ಳಿ ಅಥವಾ ಕುರ್ಚಿ ಮೇಲೆ ಕೂತ್ಕೊಳ್ಳಿ, ಸುಮ್ಮನೆ ಇದ್ದಕ್ಕಿದ್ದಂತೆ ಸುಮ್ಮನೆ ಉಸಿರು ಜಕ್ಕೊಳ್ಳೋದದ, ಅದೇ ಥರ ಗುದನಾಳವನ್ನು ಒಳಗೆ ಒಳಗೆ ಜಕ್ಕೊಳ್ಳೋದದ, ಗುದನಾಳದ ಮಸಲ್ಸ್ಗಳನ್ನು. ಹೌದಾ? ಹಿಂಗೆ ಒಳಗೆ ಜಕ್ಕೋಬೇಕು, ಸ್ವಲ್ಪ ಹಿಡಿಬೇಕು, ಮತ್ತೆ ಬಿಡಬೇಕು, ಮತ್ತೆ ಜಕ್ಕೋಬೇಕು, ಮತ್ತೆ ಹಿಡಿಬೇಕು, ಬಿಡಬೇಕು. ಇದನ್ನು ಮಾಡೋ ಕಾಲಕ್ಕೆ ಎಷ್ಟೋ ಮಂದಿ ಕನ್ಫ್ಯೂಷನ್ ಮಾಡ್ಕೊಂಡು ನನಗೆ ಕೇಳ್ತಾರೆ, ಇದು ಏನು ಅಶ್ವಿನಿ ಮುದ್ರೆ ಹೇಳ್ತಾರಲ್ಲ, ಇದು ಮೂಲ ಬಂದೇ ಇದ್ದಂಗೆ ಐತಲ್ರಿ ಅಂತ ಕೇಳ್ತಾರೆ. ಅದು ಹೌದು, ನೋಡಲಿಕ್ಕೆ ಮತ್ತು ಮಾಡುವಾಗ ಆಗುವ ಅನುಭವಕ್ಕೆ ನೋಡಿದ್ರಪ್ಪ ಅಂತಂದ್ರೆ ಮೂಲ ಬಂಧ ಮತ್ತು ಅಶ್ವಿನಿ ಮುದ್ರಾ ಎರಡೂ ಒಂದೇ ಅನ್ನಿಸ್ತವ, ಆದ್ರೆ ಎರಡೂ ಒಂದೇ ಅಲ್ಲ. ಅಶ್ವಿನಿ ಮುದ್ರಾನೇ ಬೇರೆ, ಮೂಲ ಬಂಧ ಬೇರೆ. ಆ ಮೂಲ ಬಂಧ ಮತ್ತು ಅಶ್ವಿನಿ ಮುದ್ರದೊಳಗೆ ಏನು ವ್ಯತ್ಯಾಸದ, ಏನು ಸಾಮ್ಯತೆ ಅದು ಅದ, ಇದರಿಂದ ಅದು ಹೆಂಗೆ ಡಿಫ್ರೆಂಟ್ ಅದ, ಬೇರೆ ಅದ ಅನ್ನೋದನ್ನು ನಾವು ಬೇಕಾದ್ರೆ ಮುಂದಿನ ಎಪಿಸೋಡ್ನಾಗ ಹೇಳ್ತೀವಿ. ಬಟ್ ನೀವು ಇಂಥ ಒಂದು ಸಿಂಪಲ್ ಅದ ಅಲ್ರಿ, ಸುಮ್ಮನೆ ಕುಂತಾಗ ಸ್ವಲ್ಪ ಖಾಲಿ ಹೊಟ್ಟೆ ಇರಲಿ, ಕುಂತಾಗ ನಿಂತಾಗ ಈ ಒಂದು ಕುರ್ಚಿ ಮೇಲೆ ಕೂತ್ಕೊಳ್ಳಿ, ನೆಲದ ಮೇಲೆ ಕೂತ್ಕೊಳ್ಳಿ, ಸುಮ್ಮನೆ ಅಥವಾ ಮಲ್ಕೊಂಡಿರ್ಬೇಕಾದ್ರೆ ಸುಮ್ಮನೆ ಮಲ್ಕೊಂಡಾಗ ಸಹಿತ ಮಾಡ್ಬೋದು ರೀ. ಸುಮ್ಮನೆ ಗುದನಾಳವನ್ನು ಆಕುಂಚನ ಮಾಡ್ಕೊಳ್ಳೋದು ಬಿಡೋದು, ಆಕುಂಚನ ಮಾಡ್ಕೊಳ್ಳೋದು ಬಿಡೋದು. ಎಂಥ ಅದ್ಭುತ ಶಕ್ತಿ ಅದಪ್ಪ ಅಂತಂದ್ರೆ, ನಾನು ಏನು ಹೇಳಿದ್ರು ನಿಮ್ಗೆ ಅದು ಭಾಳ ಏನಪ್ಪ ಅಂತಂದ್ರೆ ಅತಿಶಯೋಕ್ತಿ ಅನ್ನಿಸ್ತದೆ. ಆ್ಯಕ್ಚುಲಿ ಒಬ್ಬ ಯೋಗ ಗುರುವಾಗಿ, ಒಬ್ಬ ಯೋಗ ಸಾಧಕನೂ ಆಗಿ ನಾನು ಇದಕ್ಕೆ ಭಾಳ ನನಗೆ ಅಪರೂಪದ ಮುದ್ರಾ ಅಂತ ನನಗೆ ಅನ್ನಿಸ್ತದೆ. ಈ ಮುದ್ರಾ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಂಡ್ರಪ್ಪ ಅಂದ್ರೆ, ಈ ಮುದ್ರಾ ಕೆಲವೊಮ್ಮೆ ಕಾಂಬಿನೇಷನ್ ಬರ್ತದೆ. ಕೆಲವೊಂದು ಮುದ್ರೆಗಳು ಕೂಡ ನೀವು ಈ ಅಶ್ವಿನಿ ಮುದ್ರಾನ ಮಾಡ್ರಿ ಅಂತ ನಾವು ಒಮ್ಮೊಮ್ಮೆ ಹೇಳ್ಬೋದು. ಅಂದಾಗ ನೀವು ದಯವಿಟ್ಟು ಅಶ್ವಿನಿ ಮುದ್ರಾದ ಬಗ್ಗೆ ತಿಳ್ಕೊಳ್ಳಿ. ವಿಶೇಷವಾಗಿ ಕುಂಡಲಿನಿ ಮುದ್ರಾದ ಬಗ್ಗೆ ಹೇಳಬೇಕಾದಾಗ, ಕೆಲವೊಂದು ಪ್ರಾಣಾಯಾಮಗಳನ್ನು ಮಾಡಬೇಕಾದಾಗ ಅವಾಗ ಅಶ್ವಿನಿ ಮುದ್ರ ಮಾಡ್ರಿ ಅಂತ ಹೇಳ್ತೀನಿ. ಪ್ಲೀಸ್ ಇದು ನೋಡ್ಕೊಳ್ಳಿ. ನಾನು ನಿಮ್ಗೆ ಹೇಳ್ತಿರಲ್ಲ, ಇದು ಭಾಳ ಭಾಳ ಸಿಂಪಲ್ ಅದ ರೀ, ಭಾಳ ಸಹಜ ಅದ. ಮತ್ತು ಇದನ್ನು ನೀವು ಮಾಡಿಕೊಂಡ್ರಪ್ಪ ಅಂತಂದ್ರೆ ಮತ್ತು ಒಂದು ದಿವಸದಾಗ 2 ದಿವಸ ಆಗೋದಿಲ್ಲ, ಸುಮಾರು ಒಂದು ಮಿನಿಮಮ್ ಇದಕ್ಕೆ ಯಾಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಇದು ಮಾಡಿದ ಮೇಲೆ, ಇದರ ಸಾಧನೆ ಆದ ಮೇಲೆ ಕೆಲವು ದಿವಸ ಟೈಮ್ ಬೇಕಾಗತ್ತೆ ನಿಮ್ಮಲ್ಲಿ ಬದಲಾವಣೆ ಆಗಬೇಕಾದ್ರೆ. ಆದ್ರೆ ನಿಮಗೆ ಅಷ್ಟು ಕಾಯೋದು ನಿಮಗೆ ಸ್ವಲ್ಪ ರೂಢಿ ಇದ್ರೆ ಮತ್ತು ಸ್ವಲ್ಪ ಕಾಯೋರು ನೀವಾಗಿದ್ದರೆ ಸಹನೆಯಿಂದ, ಅದು ನಿಮಗೆ ಬಹಳ ಶ್ರೇಷ್ಠ. ಇದನ್ನು ಅದು ಬೇಗ ಬೇಕು, ಇದು ಮಾಡಿದ ಕೂಡ ನಮಗೆ ರಿಸಲ್ಟ್ ಬೇಕನ್ನೋರಿಗೆ ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇದು ಕೇವಲ ಸಾಧನಾ ಮಾರ್ಗದ, ಅದ್ಭುತ ಸಾಧನಾ ಮಾರ್ಗದ ಇದು ಪ್ರವೇಶ, ಯೋಗದ ಪ್ರವೇಶ ಇದು. ಈ ಮುದ್ರೆಯನ್ನು ನೀವು ಸರಿಯಾಗಿ ದಿನಾಲ ಪ್ರಾಕ್ಟೀಸ್ ಮಾಡಿದ್ರೆ ಕೆಲವೇ ಕೆಲವು ದಿವಸದೊಳಗೆ ನಿಮ್ಮ ಮೂತ್ರದ ಮೇಲೆ ಕಂಟ್ರೋಲ್ ಬರ್ತದೆ, ಮತ್ತು ಮಲವಿಸರ್ಜನೆ ಮೇಲೆ ಕಂಟ್ರೋಲ್ ಬರ್ತದೆ, ಗುದನಾಳ ಏನು ಗೂದಿ ಹಾಯುದು, ಏನಸ್ ಪ್ರೊಲ್ಯಾಪ್ಸ್ ಕಮ್ಮಿ ಆಗ್ತದೆ, ಈವನ್ ಹೆಣ್ಮಕ್ಳಿಗೆ ವೆಜಿನಲ್ ಪ್ರೊಲ್ಯಾಪ್ಸ್ ಕಮ್ಮಿ ಆಗ್ತದೆ. ಭಾಳ ಅದ್ಭುತ ಲಾಭ ಅದ ರೀ. ಆನಂತರ ಒಂದು ಸಮಾಧಾನ ಅನಿಸುತ್ತೆ, ಅಂಗ್ಸೈಟಿ ಕಮ್ಮಿ ಆಗ್ತದೆ. ಎಷ್ಟು ಇದಕ್ಕೆ ಏನಪ್ಪ ಅಂದ್ರೆ, ಯಾವ್ದಾರ ಒಂದು ಮೆಡಿಸಿನ್ ತೊಗೊಂಡ್ರಪ್ಪ ಅಂದ್ರೆ ಸೈಡ್ ಎಫೆಕ್ಟ್ ಆಗ್ತವನ್ನಂತ ಕೇಳ್ತಾರೆ. ಇದಕ್ಕೆ ಸೈಡ್ ಎಫೆಕ್ಟ್ ಯಾವ್ದು? ಇದು ಯೋಗದ ಸಾಧನೆ ಹಿಂಗದಲ್ಲ, ಆಯುರ್ವೇದದ ವೈದ್ಯಕೀಯ ಪದ್ಧತಿಯೊಳಗೆ ಬಂತು, ಯೋಗದ ಪದ್ಧತಿಯೊಳಗೆ ಬಂತು. ಏನಾದರೂ ಮಾಡಿದ್ರೆ ಸೈಡ್ ಎಫೆಕ್ಟ್ ಅದವನಂತ ಕೂಡ ಕೇಳೋಂಗಿಲ್ಲ. ಯಾಕಂದರೆ ನಾನು ಇಷ್ಟ ಹೇಳಿದ್ನಲ್ಲ, ಇದು ಕೇವಲ ಗೂದಿ ಹಾಯುವಿಕೆಯನ್ನು ಕಮ್ಮಿ ಮಾಡ್ತದೆ, ಮತ್ತು ವೀರ್ಯಸ್ತಂಭನ ಮಾಡ್ತದೆ, ಆನಂತರ ಸ್ವಪ್ನಸ್ಖಲನ ಕಮ್ಮಿ ಮಾಡ್ತದೆ, ಇವನ್ನೇ ಹೇಳಿದೆ. ಇದನ್ನು ಮೀರಿ ಇನ್ನೂ ನನಗೆ ನಾ ಹೇಳಲಾರ್ದು ಭಾಳ ಅದಾವ, ಅವು ನಿಮಗೆ ಅನುಭವಕ್ಕೆ ಬರ್ತಾವ, ಅವಾಗ ನೀವು ನನಗೆ ಹೇಳ್ರಿ. ಅವಾಗ ಕಮೆಂಟ್ ಬಾಕ್ಸ್ ಒಳಗೆ ನೀವು ಇಷ್ಟೇ ಹೇಳಿರಲ್ಲ, ಅದಕ್ಕಿಂತ ಹೆಚ್ಚು ನನಗಿದು ಫಾಯ್ದೆ ಆಗೈತೆ ಅಂತ ತಿಳ್ಕೊಂಡು ಅವಾಗ ನೀವೇ ಹೇಳ್ತೀರಿ ಗ್ಯಾರಂಟಿ. ಬೇರೆ ಸಿಂಪಲ್ ಅದ, ಮಾಡಿ ಯಾಕೆ ನೋಡಬಾರದು? ಮಾಡ್ತೀರಾ? ಅಶ್ವಿನಿ ಮುದ್ರಾ, ಗುದ ಗುದ ಸ್ನಾಯುಗಳ ಆಕುಂಚನ. ಇದನ್ನು ಮನುಷ್ಯ ಅಶ್ವದ ಕುದುರೆಯನ್ನು ನೋಡಿ ಕಲಿತ. ಇದಕ್ಕೆ ಕುದುರೆಗೆ ಎಷ್ಟು ಶಕ್ತಿ ಅದು ಗೊತ್ತಾ? ಅದಕ್ಕೆ ಹಾರ್ಸ್ ಪವರ್ ಅಂತಾರೆ, ಎಲಿಫೆಂಟ್ ಪವರ್ ಅಂತ ಹೇಳಿಲ್ಲ. ಯಾವ್ದಾದ್ರು ಮುಟ್ಟು ತಗೋಬೇಕಾದ್ರೆ ಎಷ್ಟು ಹಾರ್ಸ್ ಪವರ್ ಅಂತ ಕೇಳ್ತಾರೆ, ಹೌದಾ? ಕುದುರೆ ಶಕ್ತಿ ಮತ್ತು ವೇಗದೊಳಗೆ ಭಾಳ ಮತ್ತು ಅತ್ಯುತ್ತಮ ಪ್ರಾಣಿ, ಹೌದಾ? ಮತ್ತು ಅದು ಎಂದೂ ಮಲಿಕೊಂಡಿದ್ದು ನೋಡಿರಿ ಯಾರಾದರೂ? ಕುದುರೆಯನ್ನು ಮಲ್ಕೊಂಡಿದ್ದು ನೋಡಿರೇನು? ನಿಂತುಕೊಂಡೇ ನಿದ್ದೆ ಮಾಡ್ತದೆ ಸದಾ 24 ತಾಸು ಬದುಕಿರುವಷ್ಟು ಕಾಲ ನಿಂತು ಬಿಟ್ಟದ, ಅಷ್ಟು ಸ್ಟ್ರೆಂತ್ ಅದ ಅದರೊಳಗೆ. ಅಂಥ ಕುದುರೆ ತನ್ನ ಗುದನಾಳದ ಮೂಲಕ ಅದು ಮಲವಿಸರ್ಜನೆ ಆದ ಕೂಡ ಗುದನಾಳವನ್ನು ಜಕ್ಕೊಳ್ತಕ್ಕಂಥ ರೀತಿಯನ್ನು ಕಂಡುಕೊಂಡು ಅದನ್ನು ನಾವು ಅನುಸರಿಸಬೇಕಾಗ್ಯದ. ಅದನ್ನು ನೋಡಿಕೊಂಡು ವೆರಿ ಸಿಂಪಲ್ ಅದ. ಸ್ವಲ್ಪ ತಿಳುವಳಿಕೆ ಮಾಡಿಕೊಂಡ್ರೆ, ನಾ ಹೇಳಿದ್ದನ್ನು ಅರ್ಥ ಮಾಡ್ಕೊಂಡ್ರಪ್ಪ ಅಂದ್ರೆ ಸುಮ್ಮನೆ ಈ ಸದ್ಯ ನೀವು ಮಾಡ್ಬೋದು. ಸ್ವಲ್ಪ ಹೊಟ್ಟೆ ಖಾಲಿ ಇತ್ತಪ್ಪ ಅಂದ್ರೆ ಸದ್ಯ ನಾನು ಕೇಳ್ತಾ ಕೇಳ್ತಾ ಹಿಂಗೆ ಜಕ್ಕೊಂಬಿಡಿ, ಮುಗೀತು ಅಷ್ಟೇ. ಜಕ್ಕೊಳ್ಳೋದು ಬಿಡೋದು, ಜಕ್ಕೊಳ್ಳೋದು ಬಿಡೋದು, ಜಕ್ಕೊಳ್ಳೋದು ಬಿಡೋದು. ಸುಮ್ಮನೆ ಎಷ್ಟು ಸಲ ಮಾಡಬೇಕಪ್ಪ ಅಂತ ಕೇಳ್ತೀರಿ ನೀವು. ಹಾಂ, ಒಂದು 50ರಿಂದ 60 ಸಲ ಮಾಡಿ, 50ರಿಂದ 60 ಸಲ ಮಾಡಿ ಸಾಕು. ಇದನ್ನು ಕುಂತಾಗ ನಿಂತಾಗ ದಿನಕ್ಕೆ 4-5 ಸಲ ಮಾಡಿರಿ, ಒಂದು ಸಲ ಮಾಡಿದ್ರೆ 50 ಸಲ ಮಾಡಿರಿ, ರೂಢಿ ಆಗಿಬಿಡ್ತತೆ. ಮುಂದೆ ಒಂದು ಸುಮಾರು ಒಂದೂವರೆ ತಿಂಗಳದೊಳಗೆ 6 ವಾರ ನಮ್ಮಲ್ಲಿ ಯಾವುದೇ ಆಸನದ ಪರಿಣಾಮ ಆಗಲಿ, ವ್ಯಾಯಾಮ ಮಾಡಿದ ಪರಿಣಾಮ ಆಗಲಿ, ನಮ್ಮೊಳಗೆ ಬದಲಾವಣೆ ಆಗಬೇಕಾತಪ್ಪ ಅಂದ್ರೆ 6 ವಾರ ಬೇಕು. 6 ವಾರ. ಈ ಕೆಲವು ಮಂದಿ 51 ದಿವಸ ಅಂತ ಹೇಳ್ತಾರೆ. ಈ 51 ದಿವಸಗಳ ಕಾಲ ನಿರಂತರ ಮಾಡಿದ ಮೇಲೆ ನನಗೆ ನೀವು ಕಮೆಂಟ್ನಾಗ ಹಾಕಿ ತಿಳಿಸಿ ಹೆಂಗದ ಅಂತ ತಿಳ್ಕೊಂಡು. ಇದು ಮಾತ್ರ ಕಡ್ಡಾಯ ಮಾಡಲೇಬೇಕು ನೀವು. ನಂದು ಆಗ್ರಹಪೂರ್ವಕ ಹೇಳಿಕೆ ಅದ, ಆದೇಶ ಅದು, ಒಂದು ವಿನಂತಿ ಅದು. ಆದ ಕಾರಣ ಇದನ್ನು ದಿನಾಲು ಮಾಡಿ. ಇದಕ್ಕೆ ಮಾಡಲಿಕ್ಕೆ ಏನು ಬೇಕು ಹೇಳಿ? ಮನಸ್ಸು ಬೇಕಷ್ಟೇ, ಮನಸ್ಸು ಬೇಕು, ಮನಸ್ಸು ಬೇಕು. ಮನಸ್ಸನ್ನು ಮನಿಸಿ ನೀವು ಮಾಡಬೇಕಿಷ್ಟೇ. ಸೊ ಮಾಡ್ತೀರಾ? ಮಾಡಿ ನನಗೆ ನಿಮಗೆ ಉಂಟಾದ ಅನುಭವ ಹೇಳ್ತೀರಾ ನೋಡಿ. ನಾ ಹೇಳ್ತೀನಿ, ಹೌದ್ರಿ ಗುರುಗಳೇ ಹೇಳ್ತೀವಿ ಅಂತೀರಿ, ಗಪ್ ಕೂಡ್ತೀನಿ, ನನಗೆ ಗೊತ್ತದ. ಕಮೆಂಟ್ನೊಳಗೆ ಏನಾಯಿತು ಅಂತ ಹೇಳೋದಿಲ್ಲ, ನೀವು ನೋಡಿರೇನೋ ಗೊತ್ತಾಗೋದಿಲ್ಲ, ಲೈಕ್ ಮಾಡಿದ್ರೇನೋ ಗೊತ್ತಾಗೋದಿಲ್ಲ, ನನಗೆ ಗೊತ್ತದ. ಕಲ್ಲಿಗೆ ಹೇಳಕತ್ತೀನಿ ಅನ್ಸುತ್ತೆ ಕರೆ, ಏನು ಮಾಡೋದು? ಹೇಳುವುದು ನನ್ನ ಧರ್ಮ, ಕೇಳುವುದು ನಿಮ್ಮ ಧರ್ಮ, ಕೇಳಿಯೂ ಮಾಡುವುದು ನಿಮ್ಮ ಧರ್ಮ, ಮಾಡದಿದ್ದರೂ ನಿಮ್ಮ ಕರ್ಮ ಅಷ್ಟೇ. ಶ್ರೀ ಗುರುದೇವ್.